ಈಶ್ವರ್ ಅವರೇ, ಬಹುಶಃ ನಿಮ್ಗೆ ಗೊಂದಲ ಎಲ್ಲ ಸರಿ ಆಯ್ತು ಅಂತ ಅನ್ಕೋತೀನಿ. ಮಾತುಕತೆ ಮುಂದುವರ್ಸೋಣವಾ?
ನೋಡಿ ನಂದಕುಮಾರ್ ಅವರೇ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಹುಡುಗ ನಮಗೆ ತುಂಬಾ ಹಿಡಿಸಿದ್ದ, ನಿಮ್ಮ ಕುಟುಂಬನೆಲ್ಲ ನೋಡಿ ನಮಗೆ ಖುಷಿಯಾಗಿತ್ತು. ಆದ್ರೆ ಎರಡನೇ ಮಗನಿಗೆ ಈಗಾಗಲೇ ಮದುವೆ ಮಾಡಿದ್ದೀರಾ, ಮೊದಲನೇ ಮಗನಿಗೆ ಈಗ ಹೆಣ್ಣು ಹುಡುಕ್ತಾ ಇದ್ದೀರಾ. ಅದಕ್ಕೆ ಬೇರೆ ಏನೂ ಕಾರಣ ಇಲ್ಲದೆ ಇರ್ಬೋದು.
ಗಿರಿಜಕ್ಕ, ಹಣ್ಣು ತಗೊಳ್ಳೋದಿಲ್ವಾ? ಸರಿ, ಏನು ಅನ್ಕೋಬೇಡಿ. ನಮ್ ಚಂದ್ರಣ್ಣ ಅಷ್ಟು ಪ್ರೀತಿಯಿಂದ ಮದ್ವೆ ಕರೆದಿದ್ದಾರೆ. ನಾನು ಈಗ್ಲೇ ಹೋಗಿ ನನ್ನ ಹೆಂಡತಿಗೆ ಹೇಳ್ಬೇಕು, ಹಾಗೆ ನಮ್ಮವ್ರಿಗೆಲ್ಲ ಕೂಡ ವಿಷಯ ತಿಳಿಸ್ಬೇಕು. ಬರ್ಲಾ?
ಇವ್ರು ಇವ್ರು ಏನಂತ ಅನ್ಕೊಂಡಿದ್ದಾರೆ? ನನಗಿಂತ ಆ ಹೆಸರು ಗೊತ್ತಿಲ್ದಿರೋ ಮಲ್ಲಿಕಾರ್ಜುನ ಏನೋ ಜಾಸ್ತಿ ಆಗೋದ್ನ? ಇವ್ರು ಬರ್ತಾರೆ, ಪತ್ರಿಕೆ ಕೊಡ್ತಾರೆ ಅಂತ ಕಾಯ್ತಾ ಇದ್ನಲ್ಲ, ನನಗ್ ಬುದ್ಧಿ ಇಲ್ಲ. ಏನ್ ಮಾಡೋದು, ಎಲ್ಲ ನನ್ನ ಹಣೆ ಬರ.
ಅತ್ತೆ,
ಅವ್ರು ಮಲ್ಲಿಕಾರ್ಜುನ್ಗಾದ್ರೂ ಇನ್ವಿಟೇಷನ್ ಕೊಡ್ಲಿ, ಕೃಷ್ಣಾರ್ಜುನ್ಗಾದ್ರೂ ಇನ್ವಿಟೇಷನ್ ಕೊಡ್ಲಿ, ನನ್ಗೇನಾಗ್ಬೇಕಾಗಿದೆ? ನನಗ್ ಮಾಡೋದಕ್ಕೆ ಅಡಿಗೆ ಮನೆಯಲ್ಲಿ ತುಂಬಾ ಕೆಲ್ಸ ಇದೆ, ನಾನು ಅಡಿಗೆ ಮಾಡ್ತೀನಿ. ಏನೋ ತಂಗಿ ಅನ್ನೋ ಮಮಕಾರ ಬೇಡ, ಆದ್ರೆ ಎದುರುಗಡೆ ಮನೆಯವರು ಅಂತಾದ್ರೂ ಒಂದಿನ ಕೊಡ್ತಾರೆ ಅಂತ ಅನ್ಕೊಂಡಿದ್ದೆ, ಅದು ಆಗ್ಲಿಲ್ಲ ಮೀನಾ. ಹೌದು, ನಾನ್ಯಾಕೆ ಅವ್ರ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊತಾ ಇದ್ದೀನಿ?
ಅತ್ತೆ
ಏನು ಇವಾಗ ನಿಂದೇನು, ನಾನು ಬೇಜಾರ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತನಾ?
ಹಾಗಲ್ಲ ಅತ್ತೆ.
ಮತ್ತದೇನು ಬೇಕು ಅಂತ ಒದ್ದಾಡ್ತಿದ್ದಿಲ್ಲ, ಏನಂತ ಹೇಳೆ.
ಏನಿಲ್ಲ ಅತ್ತೆ, ಅವ್ರ ಆತರ ಮಾತಾಡಿದ್ಕೆ ನೀವು ಕೋಪ ಮಾಡ್ಕೋಬೇಡಿ.
ಓಹೋ, ಬಂದ್ಬಿಟ್ಲು ದೊಡ್ಡದಾಗಿ ಅತ್ತೆಗೆ ಬುದ್ಧಿ ಹೇಳಕ್ಕೆ. ಇಷ್ಟಕ್ಕೂ ನಾನ್ ಯಾಕೆ ಕೋಪ ಮಾಡ್ಕೋಬೇಕು? ನನ್ಗೇನು ಅವ್ರು ನನ್ನ ಕರಿಬೇಕು, ನಾನು ಹೋಗಿ ಅವ್ರ ಮನೇಲಿ ಅಮ್ಮಗೆಲ್ಲ ಶಾಸ್ತ್ರ ಮಾಡ್ಬೇಕು, ಅದು ಇದು ಅನ್ನೋ ಆಸೆ ಎಲ್ಲ ಏನಿಲ್ಲ. ಇಷ್ಟಕ್ಕೂ ನನ್ ಗಂಡ ನನ್ ಮನೇಲಿ ನನ್ನ ರಾಣಿ ತರ ನೋಡ್ಕೋತಾ ಇದ್ದಾನೆ, ಅದೆಲ್ಲ ಬಿಟ್ಬಿಟ್ಟು ನಾನ್ ಯಾಕೆ ಬೇರೆಯವ್ರ ಮನೆ ಫಂಕ್ಷನ್ ಬಗ್ಗೆ ಕನಸ್ ಕಾಣ್ಬೇಕು? ಆ ತರ ಆಸೆ ಎಲ್ಲ ನನ್ಗೇನಿಲ್ಲ. ನನ್ಗೇನ್ ಕೋಪನೂ ಬಂದಿಲ್ಲ. ನನ್ಗೇನ್ ಕೋಪ ಬಂದಿದ್ಯಾ? ಇಲ್ಲ ತಾನೆ?
ಅಯ್ಯೋ ಇಲ್ಲ ಅತ್ತೆ. ಅಚ್ಚು, ಇದನ್ನ ಯಾರಾದ್ರೂ ಕೋಪ ಅಂತಾರ?
ಹ್ಮ್, ಬಾ ದಾರಿಗೆ.
ಅಬ್ಬಾ, ಇಷ್ಟ ಅತ್ತೆನ ಶಾಂತ ಮೂರ್ತಿ ಅನ್ಕೊಂಡಿದ್ದೆ, ಈಗ್ಲೇ ಗೊತ್ತಾಗಿದ್ದು ಕೋಪ ಬಂದ್ರೆ ತಾಂಡವ ನೃತ್ಯ ಆಡ್ತಾರೆ ಅಂತ.
ಅಮ್ಮ ಅಮ್ಮ ಅಮ್ಮ, ಎಲ್ಲೋಗಿದ್ಯಮ್ಮ ನೀನು? ನನ್ನೊಂದು ಟಾಪ್ ಟೈಟ್ ಆಗಿ ಹೋಗಿದೆ, ಒಂದ್ ಹೊಲಿಗೆ ಬಿಚ್ಕೊಡ್ತೀಯಾ? ನಾನು ಇವತ್ತು ಇದೇ ಹಾಕೋಬೇಕು ಅಂತಿದ್ದೀನಿ, ಬಿಚ್ಕೊಡಮ್ಮ ಪ್ಲೀಸ್.
ಏಯ್, ನೀನ್ ನನ್ನ ಏನಂತ ಅನ್ಕೊಂಡಿದ್ಯೆ? ಹಾ, ಮೂರ್ ಹೊತ್ತು ಮೂರ್ ಹೊತ್ತು ಹಾಕೊಂಡ್ ಚೆನ್ನಾಗ್ ತಿಂತಾ ಇರ್ತೀಯ, ಆಮೇಲೆ ಆಮೇಲೆ ಕುತ್ಕೊಂಡು ಮೊಬೈಲ್ ಫೋನ್ ಹಿಡ್ಕೊಂಡು ಅದೆಂತದ್ದು ರೀಲ್ಸ್ ಪಾಲ್ಸ್ ಅಂತ ನೋಡ್ಕೊಂಡು ಕುತ್ಕೊಳ್ಳೋದು, ಆಮೇಲೆ ಆಮೇಲೆ ನಿನ್ ಟಾಪ್ ಟೈಟ್ ಆಯ್ತು ನಂಗೆ ಅಂತ ಬರ್ತೀಯಲ್ಲ, ಮನೆ ಇಲ್ಲ ಅನ್ಕೊಂಡಿದ್ಯಾ?
ಅಮ್ಮ, ನಾನಿವಾಗ ಏನ್ ಕೇಳ್ಬಾರ್ದು ಕೇಳ್ಬಿಟ್ಟೆ ಅಂತ ಇಷ್ಟು ಸಿಟ್ ಮಾಡ್ಕೊಳ್ತಿದ್ಯಾ? ಏನಾಗಿದೆ ನಿಂಗೆ?
ನನಗ ಏನಾಗಿದೆ? ಏನಾಗಿದೆ ನನ್ಗೆ? ನಿಂತಿಲ್ವಾ?
ಒಳ್ಳೆ ಗುಂಡ್ಕಲ್ ನಿಂತ ಹಾಗೆ ನಿಂತಿದ್ದೀನಿ ಅಲ್ಲ, ಈ ಮನೇಲಿ ನನ್ಗೇನ್ ಬೇರೆ ಕೆಲ್ಸ ಇಲ್ಲ ಅಂತ ಅನ್ಕೊಂಡ್ಬಿಟ್ಟಿದ್ದೀರಾ ನೀವೆಲ್ಲರೂ?
ಅಯ್ಯೋ ಅತ್ತೆ, ಹೋಗ್ಲಿ ಬಿಡಿ. ರಕ್ಷಾ, ಆ ಡ್ರೆಸ್ ಕೊಡು, ನಾನೇ ಕೊಡ್ತೀನಿ.
ಇವಳೊಬ್ಳು ಮನೇಲಿ ಎಲ್ಲದಕ್ಕೂ ಬಂದ್ಬಿಡ್ತಾಳೆ ಮೂಗ್ ತೋರಿಸ್ಕೊಂಡು. ನೀನ್ ಸ್ವಲ್ಪ ಸುಮ್ನೆ ನಿಂತ್ಕೊಂತ್ಯಾ? ಅವಳ ಕೆಲ್ಸ ಅವಳು ಮಾಡ್ಕೊಳ್ಳಿ. ಏನೇ ನಿನ್ ಬಟ್ಟೆ ಹೊಲಿಗೆ ನಿಂಗೆ ಹಾಕೊಳ್ಳೋ ಗೊತ್ತಾಗೋದಿಲ್ವಾ? ಮೀನಾ, ನೀನೇನಾದ್ರೂ ಅವಳಿಗೆ ಸಹಾಯ ಮಾಡಕ್ ಹೋದ್ರೆ ನಿನಗ್ ನಾಲ್ಕು ತಟ್ಟು ಬಿಡ್ತೀನಿ ಅಷ್ಟೇ. ಅಲ್ಲ, ನೀವೆಲ್ಲ ನೀವೆಲ್ಲ ನನ್ನನ್ನ ಈ ಮನೇಲಿ ಏನಂತ ಅನ್ಕೊಂಡಿದ್ದೀರಾ? ನನ್ನ ಮಿಷನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಒಬ್ಳು ಬರ್ತಾಳೆ, ಅಮ್ಮ ಕಾಫಿ ಅಂತಾಳೆ, ಕಾಫಿ ತಗೊಂಡು ಓಡೋಗ್ಬೇಕು. ಇನ್ನೊಬ್ಳು ಬಂದು ಅತ್ತೆ ಊಟ ಅಂದ್ರೆ ಅವ್ಳಿಗೆ ಊಟ ಕೊಡ್ಬೇಕು. ಇನ್ನೊಬ್ಬ ಅಲ್ಲಿ
ಸಾಕಮ್ಮ, ಹೊಲ್ಗೆನ ನಾನೇ ಬಿಚ್ಕೋತೀನಿ, ನೀನೇನು ಮಾಡ್ಬೇಡ.
ಹ್ಮ್ ಹಂಗ್ ಬಾದ ನಿಂದೇನು?
ಏನಿಲ್ಲ ಅತ್ತೆ.
ಹಾ ಹೋಗು.
ಗಿರ್ಜಾ, ಗಿರ್ಜಾ, ಎಲ್ಲಿ ಕಾಣ್ತಾ ಇಲ್ವಲ್ಲ? ಗಿರ್ಜಾ, ಗಿರ್ಜಾ, ನಂದ ನೀಲಿ ಶರ್ಟ್ ಎಲ್ಲಿ? ಒಗದ ಮೇಲೆ ಇಸ್ತ್ರಿ ಮಾಡಿ ಇಲ್ಲಿ ಇಡ್ಬೇಕು ಅಂತ ಹೇಳಿದೀನಿ ತಾನೆ, ಕಾಣ್ತಾ ಇಲ್ವಲ್ಲ?
ಅಲ್ಲ ರೀ, ನೀವ್ ನನ್ನ ಮದ್ವೆ ಆಗಿರೋದು ಯಾವ್ದಕ್ಕೆ? ನಿಮ್ ಶರ್ಟ್ ಒಗ್ದು ಇಸ್ತ್ರಿ ಮಾಡಿ ಅದನ್ನ ಬೀರುಲ್ ಎತ್ತಿರೋದಕ್ಕ? ಚಿಕ್ಕ ಚಿಕ್ಕ ಮಕ್ಳು ಚಿಕ್ಕ ಚಿಕ್ಕ ಮಕ್ಳು ಅವ್ರ ಬಟ್ಟೆ ಅವ್ರು ನೋಡ್ಕೋತಾರಲ್ಲ ರೀ. ಅಂತದ್ರಲ್ಲಿ ನೀವ್ ಇಷ್ಟು ದೊಡ್ಡವರಾಗಿದ್ದೀರಾ, ನಿಮ್ ಬಟ್ಟೆ ನೀವು ಮಡ್ಚಿಟ್ಕೊಳ್ಳೋದಕ್ಕೆ ಆಗೋದಿಲ್ವಾ? ಇಷ್ಟಕ್ಕೂ ನೀವ್ ನನ್ನ ಏನಂತ ಅನ್ಕೊಂಡಿದ್ದೀರಾ? ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ, ಅಡಿಗೆ ಮನೆ ಕೆಲಸ ಮಾಡಿ ಮಕ್ಳ ಕೆಲಸ ನೋಡೋದಲ್ದೆ ನೀವ್ ಬೇರೆ ನಂದು ಅದೆಲ್ಲಿ ಇದೆಲ್ಲಿ ಅಂತ ಕೇಳ್ತಿರ್ತೀರಾ. ಆಗಲ್ಲ ರೀ, ಆಗಲ್ಲ. ಇನ್ಮೇಲೆ ನಿಮ್ ಬಟ್ಟೆನ ನೀವೇ ಎತ್ತಿಟ್ಕೋಬೇಕು, ನಿಮ್ ಬಟ್ಟೆನ ನೀವೇ ಮಡ್ಚ್ಕೋಬೇಕು, ನೀವೇ ಇಸ್ತ್ರಿ ಮಾಡ್ಬೇಕು ಅಷ್ಟೇ.
ಆಯ್ತು ಗಿರ್ಜಾ, ಅದಕ್ಕೆ ಯಾಕೆ ಇಷ್ಟೊಂದು ಸಿಟ್ಟು ಮಾಡ್ಕೋತಾ ಇದೀಯಾ?
ಇದೇನಿದು ಇದೇನಿದು ನಿಮ್ಮ ಬಿಳಿ ಎಲ್ಲ ಕಣ್ ಮುಂದೆನೆ ಇದ್ರು ನಿಮ್ ಕಣ್ಣಿಗೆ ಏನು ಕಾಣೋದಿಲ್ವಾ? ಮಾತ್ ಮಾತ್ಕು ಗಿರ್ಜಾ ಅದಿಲ್ಲಿ, ಗಿರ್ಜಾ ಇದೆಲ್ಲಿ, ಇದೇ ಆಗೋಯ್ತು. ನೋಡಿ, ಇದೇ ಕೊನೆ. ಇನ್ನೊಂದ್ಸಲ ನಿಮ್ ಶರ್ಟ್ ನ ನೀವೇ ಹುಡ್ಕೋಬೇಕು. ಮಾತ್ ಮಾತ್ಕು ನನ್ನ ಕರೆಯಂಗಿಲ್ಲ, ಅರ್ಥ ಆಯ್ತಾ? ಸರಿ ಸರಿ, ಹೊತ್ತಾಯ್ತು, ಮಾಧವನ್ನ ಹುಡುಗಿ ನೋಡಕ್ ಹೋಗ್ಬೇಕು, ರೆಡಿ ಆಗಿ. ಏನ್ ಮುಖ ನೋಡ್ತಾ ಇದೀರಾ? ತಗೊಳ್ಳಿ ನಿಮ್ ಬಿಳಿ ಶರ್ಟ್, ರೆಡಿ ಆಗಿ. ತಾಂಬೂಲ ರೆಡಿ ಆಗಿದೆಯೋ ಇಲ್ವೋ ಅದನ್ನು ಹೋಗಿ ನಾನೇ ನೋಡ್ಬೇಕು.
ಲೋ ಮಗ, ನೀನೇನೋ ಇಲ್ಲಿದ್ಯಾ? ಅಮ್ಮು ನಿಂಗೆ ಬೆಳಿಗ್ಗೆಯಿಂದ ಕಾಲ್ ಟ್ರೈ ಮಾಡ್ತಿದ್ದಾಳಂತೆ, ನೀನ್ ಯಾಕೋ ಪಿಕ್ ಮಾಡ್ತಾ ಇಲ್ಲ?
ತುಂಬಾ ಎಮರ್ಜೆನ್ಸಿ ಇದೆ, ಸಿದ್ದು ಸಿಕ್ಕಾಗ ನಾನು ಕಾಲ್ ಮಾಡಕ್ ಹೇಳು ಅಂತ ಹೇಳಿದ್ದು. ಏನಾಯ್ತು?
ಏ ಮುಚ್ಕೊಂಡ್ ಕುತ್ಕೊಳ್ರ.
ಕುತ್ಕೊಳ್ರೋ.
ಚಿಲ್ ಬ್ರೋ ಅಂತ ತಲೆ ಹೋಗೋ ಕೆಲಸ ಏನೂ ಆಗಿಲ್ಲ. ಅಮ್ಮಗೆ ಮದ್ವೆ ಫಿಕ್ಸ್ ಆಗಿದೆಯಂತೆ, ಅದಕ್ಕೆ ನನಗೆ ಫೋನ್ ಮಾಡಿ ಮನೆಗೆ ಬಂದು ಹೆಣ್ ಕೇಳು ಅಂತ ಹೇಳ್ತಿದ್ದಾಳೆ. ಹೋಗಿ ಅವ್ರ ಅಪ್ಪನ ಹತ್ರ ಏಟ್ ತಿನ್ನೋ ಕರ್ಮ ನನಗೆ ಯಾಕ್ರೋ? ಅಷ್ಟಕ್ಕೂ ನಿಜವಾಗ್ಲೂ ಅವಳನ್ನ ಲವ್ ಮಾಡಿ ಮದ್ವೆ ಆಗೋದಾಗಿದ್ರೆ ಅವಳು ಹೇಳ್ದಂಗೆ ಹೆಣ್ ಕೇಳೋ ರಿಸ್ಕ್ ತಗೋಬೋದಾಗಿತ್ತು. ನಾನ್ ಅವಳ ಹತ್ರ ಲವ್ ಮಾಡೋ ತರ ನಾಟಕ ಮಾಡ್ತೀನಿ ಅಷ್ಟೇ, ಎಲ್ಲ ಅವಳ ಹತ್ರ ಇರೋ ಲಕ್ಷ್ಮೀ ದೇವಿಗಾಗಿ.
ಅಂದ್ರೆ ಈಗ ಏನ್ ಮಾಡ್ಬೇಕು ಅನ್ಕೊಂಡಿದ್ಯೋ?
ಒಂದೇ ಸಲ ನನ್ನ ಲೈಫ್ ಸೆಟ್ಲ್ ಆಗ್ಬೇಕು ಅಂತದೊಂದು ಮಾಸ್ಟರ್ ಪ್ಲಾನ್ ಮಾಡಿ ನೋಡ್ತಾ ಇರಿ, ಅವಳಾಗ ಅವಳೆ ಮನೆಯಿಂದ ದುಡ್ಡು ತಗೊಬಂದು ನನಗೆ ಕೊಡ್ತಾಳೆ.
ಛತ್ರಕ್ಕೆ ಹೋಗಿ ಒಂದ್ಸಲ ನೋಡಿ, ಅಲ್ಲಿ ನಾವು ಹೇಳಿದ ತರನೇ ಅರೇಂಜ್ಮೆಂಟ್ ಆಗ್ಬೇಕು. ಅಲ್ಲಿ ನನ್ನ ತಮ್ಮ ಮತ್ತೆ ಅವ್ರ ಮಗ ಬಂದಿದ್ದಾನೆ. ಹ್ಮ್, ಸರಿ ಸರಿ.
ರೀ ರೀ ಯಾರು ಬಂದಿದಾರ ನೋಡಿ.
ಹ್ಞೂ ಅಳಿಯಂದ್ರು ಬನ್ನಿ ಬನ್ನಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಹಾ ಅಂಕಲ್.
ಏನ್ ಅಂಕಲ್ ಅಂತ ಇದ್ದೀರಾ? ಲಕ್ಷಣವಾಗಿ ಮಾವ ಅಂತ ಹೇಳಿ.
ಮಾವ, ಅದು ಮಾವ, ನಿನ್ನೆನೆ ನಿಮ್ಮ ಹತ್ರ ಒಂದ್ ಮಾತ್ ಕೇಳ್ಬೇಕು ಅನ್ಕೊಂಡೆ, ಕೇಳೋದಿಕ್ಕಾಗ್ಲಿಲ್ಲ. ನಿಮ್ಮನ್ ನೋಡಿದ್ರೆ ಮದ್ವೆ ವಯಸ್ಸಿಗೆ ಬಂದಿರೋ ಮಗಳಿದಾಳೆ ಅಂತ ಅನ್ಸೋದೇ ಇಲ್ವಲ್ಲ, ಹೇಗಿದೆಲ್ಲ?
ಅಳಿ ಅಂದ್ರೆ ನಾನು ಕಾಲೇಜಲ್ಲಿ ಇದ್ದಾಗ ಜಿಮ್ ಹುಚ್ಚು, ಬಾಡಿ ಬಿಲ್ಡಿಂಗ್ ಮಾಡ್ತಾ ಇದ್ದೆ. ದಿನ ಬೆಳಿಗ್ಗೆ ಐದು ಗಂಟೆ ಜಿಮ್ ಹೋಗ್ತಾ ಇದ್ದೆ. ಈಗಲೂ ಹೋಗ್ಬೇಕು ಅನ್ಸುತ್ತೆ, ಆದ್ರೆ ಏನ್ ಮಾಡೋದು, ಕೆಲ್ಸದ ಒತ್ತಡ. ನಿಮ್ಗೆ ಜಿಮ್ ಬಗ್ಗೆ ಏನೋ ಟಿಪ್ಸ್ ಬೇಕಾದ್ರೆ ಹೇಳಿ, ನಾನ್ ಕೊಡ್ತೀನಿ.
ರೀ, ಅಳೀಂದ್ರು ಇಲ್ವರ್ಗೂ ಬಂದಿದ್ದಾರೆ ಅಂದ್ರೆ ಏನೋ ವಿಷಯ ಇರುತ್ತೆ, ಅದನ್ನ ತಿಳ್ಕೊಬೇಕಲ್ವಾ?
ಅದನ್ನ ಆಮೇಲೆ ತಿಳ್ಕೊಳ್ಳೋಣ. ಅಳಿ ಅಂದ್ರೆ ಆ ಜಿಮ್ ಬಗ್ಗೆ ಹೇಳ್ತಾ ಇದ್ನಲ್ಲ
ರೀ ಒಂದ್ ನಿಮಿಷ ರೀ. ಅಲ್ಲ, ಅಳಿಯಂದ್ರು ಕೆಲ್ಸದಲ್ಲಿ ತುಂಬಾ ಬ್ಯುಸಿ ಇರ್ತಾರೆ, ನಮ್ಮ ಹತ್ರ ಏನೋ ಮಾತಾಡಕ್ ಬಂದಿರ್ಬೇಕು. ಅಳಿಯಂದ್ರೆ ನೀವ್ ಹೇಳಿ.
ಹಾ, ಏನಿಲ್ಲ ಅತ್ತೆ, ಅದು ಒಂದ್ ಕೆಲ್ಸದ ಮೇಲೆ ನಾನು ಈ ಕಡೆ ಬಂದಿದ್ದೆ, ಹಾಗೆ ನಿಮ್ಮನ್ನ ನೋಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇ.
ಅಳಿಂದ್ರೆ ನೀವು ನಮ್ಮನ್ ನೋಡೋದಿಕ್ ಬಂದ್ರೋ ಇಲ್ಲ ನಿಮ್ ಬಾವಿ ಹೆಂಡ್ತಿನ್ ನೋಡೋದಿಕ್ ಬಂದ್ರು? ಇರಿ, ಅಮ್ಮನ್ ಕರಿತೇನಿ. ಅಮ್ಮು, ಅಮ್ಮು,
ಹಾ ಅಪ್ಪ.
ಅಮ್ಮು, ನೀನ್ ನೋಡಕ್ ಯಾರು ಬಂದಿದ್ದಾರೆ ನೋಡು.
ಅಮ್ಮು, ಅಳಿಂದ್ರನ್ನ ಮಾತಾಡ್ಸು.
ಹಾಯ್.
ಹಲೋ.
ಏನಮ್ಮ ಸುಮ್ಮನೆ ಇದೆಯಾ? ಅಳಿಯಂದ್ರನ್ನ ಮೇಲ್ಗಡೆ ಬಾಲ್ಕನಿ ಕರ್ಕೊಂಡು ಹೋಗು. ಅಳಿಯಂದ್ರೆ ನೀವು ಹೋಗಿ ಮಾತಾಡ್ತಾ ಇರಿ, ನಾನು ಕಾಫಿ ಅಲ್ಲೇ ಕಳಿಸ್ತೀನಿ.
ಅ- ಅಮ್ಮು, ಏನ್ ನೋಡ್ತಿದ್ಯಾ? ಕರ್ಕೊಂಡು ಹೋಗು.
ಬನ್ನಿ.
ಈಶ್ವರ್ ಅವರೇ, ಬಹುಶಃ ನಿಮ್ಗೆ ಗೊಂದಲ ಎಲ್ಲ ಸರಿ ಆಯ್ತು ಅಂತ ಅನ್ಕೋತೀನಿ. ಮಾತುಕತೆ ಮುಂದುವರ್ಸೋಣವಾ?
ನೋಡಿ ನಂದಕುಮಾರ್ ಅವರೇ, ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನಿಮ್ಮ ಹುಡುಗ ನಮಗೆ ತುಂಬಾ ಹಿಡಿಸಿದ್ದ, ನಿಮ್ಮ ಕುಟುಂಬನೆಲ್ಲ ನೋಡಿ ನಮಗೆ ಖುಷಿಯಾಗಿತ್ತು. ಆದ್ರೆ ಎರಡನೇ ಮಗನಿಗೆ ಈಗಾಗಲೇ ಮದುವೆ ಮಾಡಿದ್ದೀರಾ, ಮೊದಲನೇ ಮಗನಿಗೆ ಈಗ ಹೆಣ್ಣು ಹುಡುಕ್ತಾ ಇದ್ದೀರಾ. ಅದಕ್ಕೆ ಬೇರೆ ಏನೋ ಕಾರಣ ಇಲ್ಲದೆ ಇರ್ಬೋದು. ಇಂಥ ಸಂಬಂಧಕ್ಕೆ ನನ್ನ ಮಗಳನ್ನ ಕೊಟ್ರೆ ನಾಳೆ ನಮ್ಮ ಸಂಬಂಧಿಕರೆಲ್ಲ ಈ ಹುಡುಗನ ಜಾತಕದಲ್ಲಿ ಏನೋ ದೋಷ ಇರ್ಬೋದು ಅಥವಾ ಹುಡುಗನಿಗೆ ಏನಾದ್ರೂ ಸಮಸ್ಯೆ ಇರ್ಬೋದು ಅಂತ ಎಲ್ಲ ಮಾತಾಡ್ಕೋತಾರೆ.
ಈಶ್ವರ್ ಅವರೇ, ಅವ್ನಿಗೆ ಯಾವ ಸಮಸ್ಯೆನೂ ಇಲ್ಲ. ಬೇಕಿದ್ರೆ ನೀವು ಅವನ ಜಾತಕನ ಯಾವ ಜ್ಯೋತಿಷಿಗಾದ್ರೂ ತೋರಿಸ್ಬೋದು.
ಸಮಸ್ಯೆ ಇಲ್ಲ, ನಮ್ ಕಡೆಯವರು ಹಾಗೆಲ್ಲ ಮಾತಾಡ್ಕೊಳ್ತಾರೆ ಅಂತ ನಾವ್ ಹೇಳ್ತಾ ಇದ್ದೀವಿ. ನಮ್ ಜಾಗದಲ್ಲಿದ್ದು ನೀವೇ ಯೋಚನೆ ಮಾಡಿ, ಇಂಥ ಸಂಬಂಧಕ್ಕೆ ನಿಮ್ ಮಗಳನ್ನ ಕೊಡ್ತಾ ಇದ್ರಾ?
ನಾನೇನ್ ಹೇಳ್ತಾ ಇದ್ದೀನಿ ಅಂತ ಏನು ಅನ್ಕೋಬೇಡಿ. ಮದ್ವೆ ಮಾಡ್ಕೊಂಡು ಸಂತೋಷವಾಗಿ ಬಾಳ್ವೆ ಮಾಡ್ಬೇಕಾಗಿರೋದು ಗಂಡು ಹೆಣ್ಣು. ಅವರಿಬ್ಬರಿಗೆ ಏನು ಸಮಸ್ಯೆ ಇಲ್ಲ ಅಂದ್ಮೇಲೆ ಸಂಬಂಧಿಕರ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ದೀರಾ?
ಆದ್ರೆ ನಾವು ಬದುಕಬೇಕಾಗಿರೋದು ಅವ್ರಗಳ ಮಧ್ಯೆ ಅಲ್ವಾ? ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅದು ನಮ್ಮ ಜೀವನದ ಮೇಲೆ ಪರಿಣಾಮ ಬೀರಿದ್ರೆ ಅದೇ ಸಂಬಂಧಿಕರು ಬಂದು ನಾಲ್ಕು ಮಾತಾಡ್ತಾರೆ. ಅದನ್ನ ಕೇಳಿ ಕೊರಗೋದಕ್ಕಿಂತ ಈಗಲೇ ಒಂದು ನಿರ್ಧಾರ ತಗೊಳ್ಳೋದು ಒಳ್ಳೇದು ಅಂತ ನಮ್ಮ ಅಭಿಪ್ರಾಯ.
ಅಲ್ಲ ಈಶ್ವರ್, ಹುಡುಗ ಹುಡುಗಿ ಇಷ್ಟಪಟ್ಟಿದ್ದಾನೆ. ನೀವೇ ಹೇಳಿದ್ರಿ ನಮ್ಮ ಕುಟುಂಬ ಎಲ್ಲ ಇಷ್ಟ ಆಯ್ತು ಅಂತ. ನಿಮಗೂ ಹುಡುಗ ಇಷ್ಟ ಆಗಿದ್ದಾನೆ, ಮತ್ತೆ ಯಾಕೆ ಈ ಸಣ್ಣ ವಿಚಾರಕ್ಕೆ ನೀವು ಇಷ್ಟೊಂದು ಆ, ಸಂಬಂಧ ಬೇಡ ಅಂತ ಹೇಳ್ತಾ ಇದ್ದೀರಾ?
ಈ ಸಣ್ಣ ಸಣ್ಣ ತೂತುಗಳೇ ದೊಡ್ಡ ದೊಡ್ಡ ಹಡಗುಗಳನ್ನ ಮುಳುಗಿಸೋದು ನಂದಕುಮಾರ್ ಅವರೇ.
ಈಗ ಇದೇ ಚಿಕ್ಕ ವಿಷಯ ಅನ್ಸಿದ್ರು ನಾಳೆ ದೊಡ್ಡದಾಗಿ ನಮ್ಮ ಮಕ್ಕಳ ಭವಿಷ್ಯ ಹಾಳಾಗ್ಬಾರ್ದು. ಅದಕ್ಕೆ ನಾವು ಹೀಗೆ ನಿರ್ಧಾರ ಮಾಡಿದ್ದೀವಿ. ನೀವು ಬೇಸರ ಮಾಡ್ಕೋಬೇಡಿ. ನಿಮ್ಮ ಮಗನ್ಗೆ ಒಳ್ಳೆ ಸಂಬಂಧ ಸಿಗ್ಲಿ ಅಂತ ನಾವು ಆಶಿಸ್ತೀವಿ. ನೀವಿನ್ ಹೋಗ್ಬೋದು.